ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡೋಣ. ಇವತ್ತು ಭಾನುವಾರ ಸಂಡೇ ಬ್ಲಾಗ್ ಆಗಿರುತ್ತೆ. ಎಲ್ಲಿಗೆ ರೆಡಿಯಾಗಿದ್ದೀನಿ ಅಂತ ಅನ್ಕೋತಾ ಇದ್ರ? ಇಲ್ಲಿ ಪಕ್ಕದ ಮನೆಯವ್ರದ್ದು ಒಬ್ಬರದ್ದು ಬರ್ಡೇ ಪಾರ್ಟಿ ಇದೆ. ಸೊ ಅದಿರೋದು ಚೌಟ್ರಿನಲ್ಲಿ, ವಾಸವಿ ಚೌಟ್ರಿನಲ್ಲಿ. ಹಾಗಾಗಿ ಹೋಗಿ ಬರೋಣ ಫಂಕ್ಷನ್ಗೆ ಅಂತ ಸುಜಿತ್ ನಾನು ಇಬ್ಬರು ಕೂಡ ಹೊರಟಿದ್ವಿ. ಯಾರು ಬರ್ತಾ ಇಲ್ಲ, ಸುಜಿತ್ ನಾನು ಇಬ್ಬರೇ ಗಾಡಿನಲ್ಲಿ ಹೊರಟಿದ್ದೀವಿ. ಸೊ ಈ ಸ್ಯಾರಿ ಬಂದು ಆಲ್ರೆಡಿ ನಾನು ನಿಮಗೆ ತೋರಿಸಿದ್ದೆ. ಅನಿತಾ ಅವ್ರ ಹತ್ರ ನಾನು ಪರ್ಚೇಸ್ ಮಾಡಿದ್ದಂಥ ಸ್ಯಾರಿ. ಸ್ಯಾರಿ ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿದೆ ನೋಡಿ. ಯಾರು ಹೆಲ್ಪ್ ಇಲ್ದಲೆ ಆರಾಮಾಗಿ ನಾವು ವೇರ್ ಮಾಡ್ಬೋದು. ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ. 1200 ಅಥವಾ 1100 ಏನೋ ತೊಗೊಂಡಿದ್ರು. ಮೆಂತೆ ಕಲರು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸ್ಯಾರಿ ಮಾತ್ರ, ಅಸ್ಸಮಾಗಿದೆ. ಇನ್ನು ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ಟಿರೋದು ಬಂದು ಹೆಗ್ಗೆರೆನಲ್ಲಿರುವಂತಹ ರೂಪಾ ಅವರು ಬೊಟಿಕ್ ಇಟ್ಟಿದ್ದಾರೆ ಅಂತ ಹೇಳೋದ್ನಲ್ಲ, ಸೊ ಅವರು ಸ್ಟಿಚ್ ಮಾಡಿರೋ ಅಂಥದ್ದು ಬ್ಲೌಸು. ಸೊ ಹೇಗಿದೆ, ಪೋಟ್ಲಿ ಬಟನ್ ಇಟ್ಟು ಬೋಟ್ ನೆಕ್ ಇಟ್ಟು ಸ್ಟಿಚ್ ಮಾಡ್ಕೊಂಡು ತೊಗೊಂಬಂದಿದ್ದಾರೆ. ಸೊ ಹೇಗೆ ಕಾಣಿಸ್ತಾ ಇದೆ ಸ್ಯಾರಿ ಅಂತ ಕಮೆಂಟ್ ಮಾಡಿ. ಸೊ ಸ್ಯಾರೀಸ್ ಏನಾದರೂ ಬೇಕಿದ್ರೆ ಇದರಲ್ಲಿ ಹಲವಾರು ಕಲರ್ ಇದೆ, ಸಿಕ್ಕಾಪಟ್ಟೆ ಕಲರ್ಸ್ ಇದೆ. ನಿಮ್ಗೆ ಯಾವ್ದು ಬೇಕಾದರೂ ಚೂಸ್ ಮಾಡಿ ತೊಗೋಬೋದು. ಬೇಕಿದ್ರೆ ಅವ್ರ ನಂಬರ್ ಕೂಡ ನಾನು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಅನಿತಾ ಅವರು ಒಳ್ಳೊಳ್ಳೆ ಕಲೆಕ್ಷನ್ ತಂದಿದ್ದಾರೆ ಈಗಂತೂ. ಏನು ಅಂತಂದರೆ ಒಂದು ಅಪಾರ್ಥ ಮಾಡ್ಕೋಬೇಡಿ, ಎಲ್ಲ ಕಡೆ ಸ್ಯಾರಿನ ತೋರಿಸ್ತಾ ಇರ್ತಾರೆ ಶ್ವೇತಾ ಅವರು ಎಲ್ಲಿ ತೊಗೊಳ್ಳೋದು ಅಂತ. ಸೊ ನಾನು ಸಿಲ್ಕ್ ಎಲ್ಲ ತೊಗೊಳ್ಳೋದಾದರೆ ನಾನು ಆಲ್ರೆಡಿ ವಿಡಿಯೋನ ಶೇರ್ ಮಾಡಿದ್ದೀನಿ. ಕಲ್ಲೂರಿನಲ್ಲಿ ಕೌಶಿಕ್ ಸಿಲ್ಕ್ನ ನಾನು ನಿಮಗೆ ರೆಫರ್ ಮಾಡ್ತೀನಿ. ಸೊ ಬಜೆಟ್ ಫ್ರೆಂಡ್ಲಿ ಸ್ಯಾರಿಗಳು, ಈ ಥರದ ಸ್ಯಾರಿಗಳೆಲ್ಲ ಬೇಕು, ಚೆನ್ನಾಗಿರೋದು, ಕ್ವಾಲಿಟಿ ಚೆನ್ನಾಗಿರೋ ಸ್ಯಾರೀಸ್ ಬೇಕು ಅಂತಂದರೆ ಖಂಡಿತ ಅನಿತಾ ಅವ್ರ ಹತ್ರನೂ ಕೂಡ ನೀವು ಸ್ಯಾರಿನ ಪರ್ಚೇಸ್ ಮಾಡ್ಬೋದು. ಚೆನ್ನಾಗಿದೆ, ನನಗೆ ಪರ್ಸ್ನಲಾಗಿ ಕ್ವಾಲಿಟಿ ತುಂಬಾ ಇಷ್ಟ ಆಯಿತು, ಚೆನ್ನಾಗಿದೆ ಸ್ಯಾರಿ. ಸೊ ಇದರಲ್ಲೂ ಹಲವಾರು ಕಲರ್ಸ್ ಇದೆ. ಆಲ್ರೆಡಿ ನಾನು ಅವರ ಒಂದು ಸ್ಯಾರಿ ಬಂದು ಇದು ಎರಡನೇ ಸ್ಯಾರಿ ನಾನು ವೇರ್ ಮಾಡ್ತಾ ಇರೋಂಥದ್ದು. ನನಗೆ ಸ್ವಲ್ಪ ಯೆಲ್ಲೋ ಮೆಂತೆ ಕಲರು ಅಂತಂದರೆ ತುಂಬ ಇಷ್ಟ. ಸೊ ನನಗೆ ಹೇಗೆ ಕಾಣಿಸ್ತಾ ಇದೆ ಕಮೆಂಟ್ ಮಾಡಿ. ಸೊ ಇವಾಗ ಫಂಕ್ಷನ್ಗೆ ಹೋಗಿ ಬಂದು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಆ್ಯಕ್ಚುಲಿ ಇದು ಶನಿವಾರದ ವಿಡಿಯೋ. ಸೊ ಶನಿವಾರ ಪೂಜೆ ಎಲ್ಲ ಮುಗಿದ ನಂತರ ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನು ಎಲ್ಲೇ ಇದ್ದರೂ ನಮ್ಮ ಮನೆಯವ್ರ ಸಪೋರ್ಟ್ ಇದ್ದೇ ಇರುತ್ತೆ. ಅಂದರೆ ಈ ಕ್ಲೀನಿಂಗಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ರೋಹಿತ್ ಇಲ್ಲ, ಎಲ್ಲೋ ತುಮಕೂರ್ಗೆ ಹೋಗಿದ್ದಾನೆ. ಸೊ ಮನೆಯವರೇ ನಾನೇ ಹೆಲ್ಪ್ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾರೆ. ಸೊ ನಾನು ಏನೇ ಕೆಲಸ ಮಾಡಿದ್ರೂ ಕೂಡ ನಮ್ಮ ಮನೆಯವರು ನನ್ನ ಜೊತೆಯಾಗಿರ್ತಾರೆ. ಸೊ ನಾವಿಬ್ಬರು ತಮಾಷೆ ಮಾಡಿಕೊಂಡು ಮಾತಾಡಿಕೊಂಡು ಖುಷಿಯಾಗಿ ಕೆಲಸ ಮಾಡ್ಕೋತೀವಿ ಎಲ್ಲದರಲ್ಲೂ ಅಷ್ಟೇ. ಸೊ ನೀವು ಹೇಳ್ಬೋದು ನಿಮ್ಮ ಮನೆಯವ್ರ ಮನೆ ಹತ್ರ ಇರ್ತಾರೆ ಹಾಗಾಗಿ ಹೆಲ್ಪ್ ಮಾಡ್ತಾರೆ. ಸೊ ಹಾಗಲ್ಲ, ಮನೆಯವರು ತೋಟಕ್ಕೋಗಿ ಎಷ್ಟೇ ಹೆವಿ ಕೆಲಸ ಮಾಡಿ ಬಂದರೂ ಕೂಡ ಮನೆಯಲ್ಲಿ ಸಂತೆಗೆ ಹೋಗಿ ಬರೋದು, ತರಕಾರಿಗಳು ಜೋಡಿಸ್ಕೊಡೋದು, ಪ್ರತಿಯೊಂದು ಹೆಲ್ಪ್ ಮಾಡೋರು. ನನಗೆ ಮೊದಲಿಂದನೂ ಹಾಗೆ ನಮ್ಮ ಮನೆಯವರು. ಸೊ ಎಷ್ಟೋ ಜನ ನಮ್ಮನ್ನು ನೋಡಿ ಹೊಟ್ಟೆ ಉರ್ಕೊಳ್ಳೋರು, ಮೇಡ್ ಫಾರ್ ಈಚ್ ಅದರ್ ಥರ ಇದ್ದಾರೆ, ಎಷ್ಟು ಚೆನ್ನಾಗಿದ್ದಾರೆ, ಆದರ್ಶ ದಂಪತಿಗಳ ಥರ ಅಂತ. ಸೊ ಎಷ್ಟೋ ಜನ ಹೇಳ್ತಾರೆ, ಜನಗಳ ಕಣ್ಣಿಗೇ ಅಣ್ಣಂಗೆ ಹಿಂಗೆ ಆಗ್ಬಿಡ್ತೇನೋ ಅಂತ ಎಷ್ಟೋ ಜನ ಈಗಲೂ ನಮ್ಗೆ ಹೇಳ್ತಾರೆ. ಯಾಕೆಂದರೆ ನಾವು ಮೊದಲಿಂದ, ನಾವು ಮದುವೆ ಆದಾಗಿಂದನೂ ಕೂಡ ನಾವು ಅಷ್ಟೇ ಚೆನ್ನಾಗಿದ್ದೀವಿ, ಒಬ್ರಿಗೊಬ್ರನ್ನ ಬಿಟ್ಟಿರಲ್ಲ ನಾವು ಯಾವತ್ತೂ ಅಷ್ಟೇ, ಈಗಲೂ ಅಷ್ಟೇ, ಮೊದಲಿಂದನೂ ಅಷ್ಟೇ. ಒಬ್ರಿಗೊಬ್ರು ಒಂದು ದಿವಸನೂ ನಾನು ಬಿಟ್ಟಿರೋದಿಲ್ಲ. ಅವರು ಅಷ್ಟೇ, ನಾನು ಇಲ್ಲದೇ ಇದ್ದರೆ ಇರಲ್ದೇ ಇಲ್ಲ ಮನೇಲಿ. ಯಾವಾಗ ಬರ್ತೀಯ, ಯಾವಾಗ ಬರ್ತೀಯ ನಾನು ಹಂಗಾಗಿ ಅಂತಿರ್ತಾರೆ. ನಾನು ಹೋಗೋದೇ ಇಲ್ಲ ಒನ್ ಡೇನೂ. ನಾನು ಅವ್ರನ್ನ ಬಿಟ್ಟು ಎಲ್ಲೂ ಹೋಗಿದ್ದು ನೆನಪೇ ಇಲ್ಲ ನನಗೆ. ಯಾವಾಗಲೂ ಅಷ್ಟೇ ಜೊತೆಯಾಗೇ ಇರ್ತೀವಿ. ಸೊ ಏನೇ ಕೆಲಸ ಮಾಡಬೇಕಾದ್ರೂ ಜೊತೆಯಾಗೇ ಕೆಲಸ ಮಾಡ್ತೀವಿ. ಎಲ್ಲಾರ ಹೊರಗೆ ಹೋಗ್ಬೇಕಾದ್ರೂ ಅಷ್ಟೇ ಜೊತೆಲೇ ಹೋಗ್ತೀನಿ ನಾನು. ಈವನ್ ನಂದು ಯಾವುದೇ ಸಾರಿ ಸೆಲೆಕ್ಟ್ ಮಾಡಿದ್ರು, ನನಗೆ ಒಡವೆಗಳು ಸೆಲೆಕ್ಟ್ ಮಾಡಿದ್ರು, ಏನೇ ಸೆಲೆಕ್ಟ್ ಮಾಡಿದ್ರು ಅವ್ರ ಸಜೆಷನ್ನೇ, ಅವರ ಒಂದು ಸೆಲೆಕ್ಷನ್ನೇ ನನಗೆ ಅಂತಿಮವಾದ ಸೆಲೆಕ್ಷನ್ ಆಗಿರುತ್ತೆ. ಸೊ ಎಲ್ಲನೂ ಕೂಡ ಅಷ್ಟೇ ಚೆನ್ನಾಗಿರೋದು ಸೆಲೆಕ್ಟ್ ಮಾಡ್ತಾರೆ. ಸ್ಯಾರಿ ಆಗಲಿ, ಒಡವೆ ಆಗಲಿ, ಡಿಫ್ರೆಂಟಾಗಿರೋದು ಸೆಲೆಕ್ಟ್ ಮಾಡ್ತಾರೆ. ಸೊ ಅವ್ರಿಗೆ ಗೊತ್ತು ನನಗೇನೇನು ಇಷ್ಟ, ಯಾವ್ಯಾವ ಥರ ಹಾಕ್ಕೋತೀನಿ, ಯಾವ್ಯಾವ ಥರ ತೊಗೋತೀನಿ, ಎಲ್ಲ ಪ್ರತಿಯೊಂದು ಗೊತ್ತು ಅವ್ರಿಗೆ. ಹಂಗಾಗಿ ಯಾವಾಗಲೂ ಅಷ್ಟೇ ಪಾಪ ಎಲ್ಲ ಕೆಲಸದಲ್ಲೂ ನೋಡಿ, ಆಗದಿದ್ರೂ ಕೂಡ ಎಲ್ಲ ಕೆಲಸದಲ್ಲೂ ನನ್ನ ಜೊತೆಯಾಗಿರ್ತಾರೆ, ನನ್ನ ಬೆನ್ನಿಂದೆ ಇರ್ತಾರೆ. ಸೊ ನನಗೆ ನಮ್ಮ ಮನೆಯವರು ಇದ್ದು ಬಿಟ್ಟರೆ ನನಗೆ 100 ಆನೆ ಬಲ ಇದ್ದಂಗೆ ಅವರು. ಸೊ ನನಗೆ ಅವರೊಂದು ಶಕ್ತಿ ಅಂತಲೇ ಹೇಳ್ಬೋದು. ನಾನು ಅವ್ರು ಇರಲಿಲ್ಲ ಅಂದರೆ ನನ್ನ ಕೈಲಿ ನಿಜ ಏನೂ ಸಾಧ್ಯನೇ ಇಲ್ವೇನೋ ಏನೂ ಮಾಡೋದಕ್ಕೆ ಅಂತ ನನಗನ್ಸುತ್ತೆ. ಸೊ ಅವರು ಅದೇ ಮಾತು ಹೇಳ್ತಾರೆ, ನೀನು ಇಲ್ದಿದ್ರೆ ನನಗೇನು ಮಾಡೋದಕ್ಕೆ ಸಾಧ್ಯ ಇಲ್ವೇನೋ ಅಂತ ನನಗನ್ಸುತ್ತೆ ಅಂತ ಅಂತಾರೆ. ಸೊ ಇಬ್ಬರೂ ಕೂಡ ಹೀಗೆ ಅಂಡರ್ಸ್ಟ್ಯಾಂಡಿಂಗು ಹೀಗೇ ನಡ್ಕೊಂಡು ಹೋಗ್ತಾ ಇದೆ. ಹೇಗೆ ಇದ್ದರೂ ಅಷ್ಟೇ, ಯಾರೇ ಕಣ್ಣಾಕಿದ್ರು ಅಷ್ಟೇ, ಏನೇ ಹೇಳಿದ್ರು ಅಷ್ಟೇ, ನಾವು ಯಾವಾಗಲೂ ಕೊನೆಯವರೆಗೂ ಹೀಗೆ ಇರಬೇಕು, ಭಗವಂತ ನನ್ನಿಬ್ಬರನ್ನು ಹೀಗೆ ಇಟ್ಟಿರಬೇಕು ಅನ್ನೋದೇ ನನ್ನ ಆಸೆ. ಸೊ ಎಲ್ಲ ಕೆಲಸದಲ್ಲೂ ಅಷ್ಟೇ. ಈಗ ನೋಡ್ತಾ ಇದ್ದೀರಾ, ಈಗ ನೀರೆಲ್ಲ ಎದ್ದಿ ಎದ್ದಿ ಕೊಡ್ತಿದ್ದಾರೆ. ನನಗೆ ಬಗ್ಗಕ್ಕಾಗಲ್ಲ ಯಾವಾಗಲೂ ಅಂತ ಹೇಳ್ಬಿಟ್ಟು ಪಾಪ ಅವ್ರಿಗೆ ಆಗಲ್ಲ, ಬೇಡ ಹೋಗ್ರಿ ಅತ್ಲಾಗ ಮಾಡ್ಕೊತೀನಿ ಅಂತ ಅಂದ್ರೂ ಕೇಳಲ್ಲ. ಬೈದು ಕಳಿಸಿ, ಏನೇ ಮಾಡಿ ಬೈರಿ, ಅವ್ರು ಕೆಲಸ ಮಾಡೋದಂತೂ ಬಿಡಲ್ಲ. ನಾನು ಹೇಳ್ತೀನಿ, ಮನೇಲಿ ನೀವು ಕೆಲಸ ಮಾಡಬೇಡಿ, ಇದೇನು ಮೊದಲಿಂದನೂ ಇದರಲ್ಲೇ ಬಂದ್ಬಿಟ್ರಿ ನೀವು ಅಂತ ಎಷ್ಟು ಹೇಳಿದ್ರು ಅಷ್ಟೇ. ಈವನ್ ನಮ್ಮ ಮೈದನೂ ಹಾಗೇನೆ, ಅವರು ಅಷ್ಟೇ ಪಾಪ ಮನೇಲಿ ಎಷ್ಟು ಹೆಲ್ಪ್ ಮಾಡ್ತಾರೆ ಅಂದರೆ, ನಾನು ಮದುವೆ ಆಗಿ ಮನೆಗೆ ಹೋದಾಗ ಇವನ್ ಅವ್ರ ತಾಯಿ ಕೈಲಿ ಒಂದು ಕಸ ಗುಡಿಸಿರೋದು ನೋಡಿಲ್ಲ ನಾನು ಇಬ್ಬರು ಮಕ್ಕಳು ಕೂಡ. ನಮ್ಮ ಮೈದಾನೆ ನಮ್ಮ ಮದುವೆ ಆಗಿ ಹೋದಾಗಲೂ ಕೂಡ ಪಾಪ ಅವರೇ ಕಸ ಗುಡಿಸೋರು, ಅವರೇ ನೆಲ ಗುಡಿಸೋರು, ಅಷ್ಟು ಪಾಪ ಸಪೋರ್ಟು ಮನೇಲಿ. ಈ ವೈಫ್ಗೂ ಅಷ್ಟೇ, ಅಮ್ಮಂಗೂ ಅಷ್ಟೇ, ಎಲ್ಲ ಅಷ್ಟು ಕೆಲಸ ಮಾಡಿಕೊಡೋರು. ಗಂಡು ಮಕ್ಕಳಂದರೆ ನಿಜ ಹಂಗಿರ್ಬೇಕು. ಏಕೆಂದರೆ ತಾಯಿದೀರಿಗೆ ನಿಜವಾಗ್ಲೂ ಹೆಣ್ಮಕ್ಳಿಲ್ಲ ಅನ್ನೋ ಕೊರಗನ್ನೇ ಮರೆಸ್ಬಿಡ್ತಾರೆ. ಅಷ್ಟು ಚೆನ್ನಾಗಿ ಕೆಲಸಗಳನ್ನ ಮಾಡಿಕೊಡ್ತಿದ್ರು ನಾನು ನೋಡಿದ ಮಟ್ಟಿಗೆ ಇಬ್ಬರು ಗಂಡು ಮಕ್ಕಳು ಅಷ್ಟೇ. ಸೊ ಅದೆಲ್ಲ ನಾವು ಹೇಳ್ಕೊಟ್ಟು ಬರೋ ಅಂಥದ್ದಲ್ಲ, ಅದೆಲ್ಲ ಒಂಥರ ಜವಾಬ್ದಾರಿ, ಒಬ್ಬರಿಗೆ ಸಪೋರ್ಟ್ ಮಾಡಬೇಕು ಅನ್ನೋದು ಅವ್ರಿಗೆ ಇರಬೇಕು. ಸೊ ಈಗಲೂ ಅಷ್ಟೇ, ನೀವು ನೋಡ್ತಿದ್ದೀರಾ ಎಲ್ಲ ಪಾಪ ಎತ್ಕೊಡೋದು. ಈವನ್ ನಮ್ಮ ಸುಜಿತ್ತು ಹಾಗೇನೆ, ರೋಹಿತ್ ಸ್ವಲ್ಪ ಕಡಿಮೆ ಮಾಡಿಕೊಡ್ತಾನೆ, ಸ್ವಲ್ಪ ಕಡಿಮೆ ಒಂಥರ ಹೇಳಿದ್ನಲ್ಲ, ಒಂದು ಸ್ವಲ್ಪ ಸೋಂಬೇರಿ ಅವನು, ಮಾಡಿಕೊಡ್ತಾನೆ ಇಲ್ಲ ಅಂತಲ್ಲ. ಈಗ ಕರೆದ್ರೆ ಇನ್ನೊಂದು 2 ಅವರಿಗೆ ಕೆಳಗೆ ಬರ್ತಾನೆ.
ಅಂದರೆ ಮೇಲೆ ಓದ್ಕೊತಿರ್ತಾನೋ, ಮೇಲಿರ್ತಾನೆ ರೂಮಲ್ಲಿ ಅಂದ್ಕೊಳ್ಳಿ, ಕರೆದ್ರೆ 1-2 ಅವರಿಗೆ ಬರ್ತಾನೆ ಕೆಳಗೆ. ಸುಜಿತ್ತಂಗೆ ನೋಡಿ ಇವಾಗ ಇರೋ ಬರೋ ಪಾತ್ರೆ ಎಲ್ಲ ತೊಗೊಂಡೋಗಿ ಈಚೆ ಇಟ್ಟಿದೆ. ಸೊ ಎಲ್ಲೋ ಓಡಾಡ್ತಾ ಇದೆ, ಅವ್ನು ಕಾಣಿಸ್ತಿಲ್ಲ ಸುಜಿತ್, ಯಾವಾಗಾದರೂ ಒಂದೊಂದು ಸಲ ಬರ್ತಾನೆ ನೋಡಿ. ಸೊ ಸ್ಯಾರಿಗಳು ಯಾವ್ಯಾವ ತಂದಿದ್ದೆ ಅನ್ನೋದೊಂದು ವೀಡಿಯೋ ಮಾಡಿದ್ನಲ್ವ. ಸೊ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ಅಥವಾ ಇನ್ನೇನೋ ಇಶ್ಯೂಸಿಂದ ಅದು ನನಗೆ ಯೂಟ್ಯೂಬಿಂದ ರಿಮೂವ್ ಆಗಿಬಿಟ್ಟಿತ್ತು. ಸೊ ಹೇಳಿದ್ನಲ್ಲ, ತುಂಬ ವ್ಯೂಸ್ ಹೋಗಿತ್ತು ನನಗದು ಸ್ಯಾರೀಸ್ನ ತೋರಿಸಿರೋದು. ಸೊ ಬೇಜಾರಾಯಿತು ಅದೊಂದು. ಹತ್ತತ್ರ ನಾನು ವೀಡಿಯೋ ಡಿಲೀಟ್ ಮಾಡೋವಷ್ಟರಲ್ಲಿ ಒಂದು 9,000 ವ್ಯೂಸ್ ಹೋಗಿತ್ತು ಅದು. ಬಟ್ ಏನು ಮಾಡೋಕ್ಕಾಗಲ್ಲ, ಮತ್ತೆ ಒಂದು ಎಡಿಟ್ ಮಾಡಿ ನೋಡೋ ಅಂಥವ್ರು ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮತ್ತೆ ಹಾಕಿರೋದು ಅದು. ಸೊ ಇವತ್ತಿನ ಒಂದು ಬ್ಲಾಗಲ್ಲಿ ಎಲ್ಲ ಮನೆ ಕ್ಲೀನಿಂಗ್ ಅಂದರೆ ಕಿಚನ್ ಕ್ಲೀನಿಂಗ್ ಕೆಲಸ ಇರುತ್ತೆ. ಸೊ ಅದನ್ನೇ ನಾನು ನಿಮಗೆ ಶೇರ್ ಮಾಡ್ತಾ ಇರೋಂಥದ್ದು. ಸೊ ಈಗ ಮೇಲೆಲ್ಲ ನೋಡ್ತಾ ಇದ್ದೀರಾ, ಇದು ನಮ್ಮ ಮನೆ ಮುಂಭಾಗದಲ್ಲಿ ನಾವು ಬಿಲ್ಡಿಂಗ್ನ ಸ್ಟಾರ್ಟ್ ಮಾಡಿದಾಗ ತುಂಬ ಧೂಳಾಗ್ತಿತ್ತು ನೋಡಿ. ಅವಾಗೆಲ್ಲ ನಾನು ಏನೂ ಕ್ಲೀನ್ ಮಾಡಿಲ್ಲ. ಸೊ ಒಂದೇ ಸಲ ಹಬ್ಬಕ್ಕೆ ಕ್ಲೀನ್ ಮಾಡ್ಕೊಂಬಿಡೋಣ, ಪದೇ ಪದೇ ಆಗಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ಟಿದೆ. ವಾರ್ಡ್ರೋಬ್ಗಳು ಇವೆಲ್ಲ ಓಪನ್ ಮಾಡಿ ನೋಡಿದ್ರೆ ಎಷ್ಟು ಧೂಳಾಗಿತ್ತು ಅಂತ ಅಂದರೆ ಒಳಗಡೆ ಎಲ್ಲ ಪಾತ್ರೆ ಎಲ್ಲ ಒಂದು ಚೀಲಗಳಿಗೆ ಕಟ್ಟಿ ಇಟ್ಬಿಟ್ಟಿದ್ದೀನಿ ಒಂದಷ್ಟು, ಅದೇನೂ ಆಗಿಲ್ಲ, ಹೇಗೆ ತೊಳೆದಿಟ್ಟಿದ್ದೆ ಹಾಗೇ ಇದೆ. ಅದನ್ನೆಲ್ಲ ಏನೂ ನಾನು ತೊಳೆಯೋಕ್ಕೆ ಹೋಗಿಲ್ಲ, ನಂಗೆ ಸಮಾಧಾನ ಇಲ್ಲ, ಅದನ್ನು ತೊಳೆದು ಬಿಡ್ತೀನಿ ಅಂತ ಅನ್ನೋದಕ್ಕೆ ನಮ್ಮ ಮನೆಯವರು ಅವೆಲ್ಲ ಧೂಳಾಗಿಲ್ಲ ಏನೂ ಇಲ್ಲ, ಏಂತಕ್ಕೆ ತೊಳಿತೀಯ, ಸುಮ್ಮನೆ ನೀರು ಗೆದ್ದು ಇಡಬೇಕಷ್ಟೇ ಅಂತ ಅಂತಾಯಿದ್ರು, ಬೈತಾಯಿದ್ರು, ಕೆಲಸ ಇಲ್ದಲೇ ಇದೆಲ್ಲ ನೀನು ಮಾಡ್ಕೊಂಡು ಕೂತ್ಕೋ ಅಂತ. ಸೊ ಏನು ಅಂದರೆ ಇವಾಗ ಚೀಲದಲ್ಲಿರೋವೆಲ್ಲ ಹಾಗೆ ಇಟ್ಟಿದ್ದೀನಿ, ಯಾವುದೂ ಧೂಳಾಗಿಲ್ಲ. ಕೆಲವೊಂದು ಸುಮ್ಮನೆ ಜೋಡಿಸಿರೋ ಅಂಥ ಪಾತ್ರೆಗಳು, ಒಂದಷ್ಟು ಪಾತ್ರೆಗಳನ್ನ ತೊಳೆದು ತುಂಬಿದ್ದೀನಿ. ಸೊ ಏನು ಅಂದರೆ ಹಬ್ಬ ಹರಿದಿನ ಅಂತ ಬಂದಾಗ ಆವಾಗಷ್ಟೇ ಎಲ್ಲ ಹೆಣ್ಮಕ್ಳು ಡೀಪ್ ಕ್ಲೀನಿಂಗ್ ಅಂತ ಸ್ಟಾರ್ಟ್ ಮಾಡ್ತಾರೆ ಈ ಥರದ್ದೆಲ್ಲ. ನಾನು ವರ್ಷಕ್ಕೊಂದು 2 ಬಾರಿ ಮಾಡ್ಕೋತೀನಿ, ಒಂದು ದೇವರಾಯನ ದುರ್ಗದ ಹಬ್ಬದಲ್ಲಿ, ಒಂದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ. ಸೊ ತುಂಬ ಡೀಪಾಗಿ ಮಾಡೋದು, ಪ್ರತಿಯೊಂದು ಡೀಪಾಗಿ ಕ್ಲೀನ್ ಮಾಡ್ತೀನಿ ಅಂತಂದರೆ ಅದು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಒಂದು ಫ್ರಿಜ್ಜಿಂದ ಹಿಡಿದು ಡಿಶ್ ವಾಷರಿಂದ ಹಿಡಿದು ಯಾವುದೇ ಗೋಡೆಗಳು ಕ್ಲೀನ್ ಮಾಡೋದಾಗಲಿ, ಇನ್ನು ಸ್ವಿಚ್ ಬೋರ್ಡ್ಗಳಿರುತ್ತಲ್ಲ ಅದು ಪ್ರತಿಯೊಂದು ಎಲ್ಲ ಹಬ್ಬಕ್ಕೆ ಸಣ್ಣ ಪುಟ್ಟದ್ದು ಏನು ಬಿಡಲ್ಲ, ಎಲ್ಲ ಕ್ಲೀನ್ ಮಾಡಿರ್ತೀನಿ ನಾನು. ಸೊ ಹಾಗಾಗಿ ಇಷ್ಟೊಂದು ಟೈಮ್ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಇದಂತೂ ನನಗೊಂದು 2 ಅವರ್ ಮೇಲೆ ಆಯಿತು. ಸ್ವಲ್ಪ ವೀಡಿಯೋಸ್ನ ತೊಗೊಂಡು ಶೇರ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಸುಮಾರಿದೆ, ಒಂದು 3 ದಿವಸ ಆಗುತ್ತೆ ನಮಗೆ ಕಿಚನ್ ನೀಟಾಗಿ ಕ್ಲೀನ್ ಮಾಡ್ತೀನಿ ಅಂತಂದರೆ, ಡೀಪ್ ಕ್ಲೀನು ಒಂದು 3 ದಿವಸ ಆಗುತ್ತೆ. ಸೊ ಎಲ್ಲ ಕ್ಲೀನಾಗಿದೆ, ಚಿಮಣಿ ಒಂದಿದೆ, ಅದೊಂದು ಸ್ವಲ್ಪ ಹಬ್ಬ ಹತ್ರ ಮಾಡಿಕೊಂಡು ಕ್ಲೀನ್ ಮಾಡ್ತೀನಿ. ಇಲ್ಲ ನನಗೇನು ಅಂದರೆ ಸ್ವಲ್ಪ ವೀಡಿಯೋಸು, ಕೆಲವೊಂದು ಪ್ರಮೋಷನ್ ವೀಡಿಯೋಸು ಇದೆಲ್ಲ ಮಾಡ್ತಾ ಇದ್ದೀನಲ್ವ, ಹಾಗಾಗಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ವೀಡಿಯೋಸ್ ತಗೊಳ್ಳೋಕ್ಕೂ ಆಗ್ತಾಯಿಲ್ಲ, ಎಡಿಟಿಂಗ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ವೀಡಿಯೋ ಎಡಿಟಿಂಗ್ ಮಾಡಿ ಅದು ಹೇಗೆ ಬಂದಿದೆ ಅನ್ನೋದು ನೋಡೋದಕ್ಕೂ ಟೈಮ್ ಇಲ್ಲ, ಅಷ್ಟೊಂದು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಮನೆ ಕೆಲಸ ಎಲ್ಲರೂ ಅದೇ ಕೇಳ್ತಾ ಇರ್ತಾರೆ, ಇದನ್ನೆಲ್ಲ ಹೇಗೆ ಮೇಂಟೈನ್ ಮಾಡ್ತೀರಾ ಅಂತ. ಹೇಳಿದ್ನಲ್ಲ, ಒಂದು ಕ್ಷಣನೂ ಕೂರೋದಕ್ಕೆ ಟೈಮ್ ಇರಲ್ಲ, ಆ ರೀತಿಯಾಗಿ ಮೇಂಟೈನ್ ಮಾಡೋವಂಥದ್ದು. ನೋಡಿ ಇವಾಗ ಪಾತ್ರೆಗಳೆಲ್ಲ ತೊಳೆದು ಒರೆಸಿ ಎಲ್ಲ ನೀಟಾಗಿ ಜೋಡಿಸಿದ್ದೀನಿ. ನೀಟಾಗಿ ಪಳ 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 ಅನ್ನೋ ಥರ ಕಿಚನ್ನು ರೆಡಿಯಾಗಿದೆ. ಸೊ ಇದಾದಮೇಲೆ ಮೇಲ್ಗಡೆ ಸ್ಟೆಪ್ಪೆಲ್ಲ ಆಯಿತು. ಇನ್ನು ಮಧ್ಯದಲ್ಲಿರೋಂಥ ಸ್ಟೆಪ್ನ ಕ್ಲೀನ್ ಮಾಡ್ಕೋಬೇಕು, ಬಾಕ್ಸಸ್ಗಳೆಲ್ಲ ತೊಳಿಬೇಕು. ಇನ್ನು ಟ್ಯಾಂಡಮ್ ಬಾಕ್ಸು ಇದೆಲ್ಲ ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟನೇ.
ಒಂದಷ್ಟು ಎಲ್ಲ ತೊಳೆದು ಜೋಡಿಸ್ಬಿಟ್ಟಿದ್ದೀನಿ. ವೀಡಿಯೋ ತೊಗೊಳಕ್ಕಾಗಲಿಲ್ಲ ಸ್ನೇಹಿತರೆ, ಅದೆಲ್ಲ ತೊಳೆದಿರೋದೆಲ್ಲ. ಇದೊಂದಿಷ್ಟು ಇನ್ನೊಂದು ಸ್ವಲ್ಪ ತೊಳೆಯೋದಿದೆ ನೋಡಿ, ಇದನ್ನು ತೊಳೆದು ಕ್ಲೀನ್ ಮಾಡ್ಕೋಬೇಕು. ಹಿತ್ತಾಳೆದು ಇದೆಲ್ಲ ಗೃಹ ಪ್ರವೇಶದಲ್ಲಿ ತೆಗ್ದಿದ್ವಲ್ವ, ಎಲ್ಲ ಕ್ಲೀನ್ ಮಾಡಿ ಆಲ್ಮೋಸ್ಟ್ ತುಂಬಿದ್ದೀವಿ. ಸೊ ಇನ್ನು ಕೆಲವೊಂದಷ್ಟು ಯಾವಾಗಲೂ ಡೀಪಾಗಿ ಕ್ಲೀನ್ ಮಾಡೋದ್ರಿಂದ ಅಷ್ಟೊಂದೇನು ಧೂಳಾಗಿರೋದಿಲ್ಲ. ಬಟ್ ಕಿಚನ್ ಅಂತೂ ಡೀಪ್ ಕ್ಲೀನ್ ಮಾಡಲೇಬೇಕಾಗತ್ತೆ. ಸೊ ನೋಡಿ, ಈ ರೀತಿಯಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಶನಿವಾರದ ವಾರನೆಲ್ಲ ಮುಗಿಸಿ ಆಲ್ರೆಡಿ ನೋಡಿದ್ದೀರ ವಿಡಿಯೋನಲ್ಲಿ ಶನಿವಾರದ ಬ್ಲಾಗ್ ಹೇಗಿತ್ತು ಅಂತ.
ಒಂದಿಷ್ಟು ಒಂದು ಸ್ವಲ್ಪ ಪಾತ್ರೆಗಳಿದ್ವು, ಇಷ್ಟನ್ನು ತೊಳೆದು ಬೆಳಗ್ಗೆ ಇಟ್ಟಿದ್ದೀನಿ.
ಇದಾದಮೇಲೆ ಭಾನುವಾರ ಫಂಕ್ಷನ್ಗೆ ಹೋಗಿರೋ ಅಂಥದ್ದು, ಅದು ಏನು ಜಾಸ್ತಿ ವೀಡಿಯೋ ತೊಗೊಳೋದಕ್ಕಾಗಿಲ್ಲ. ಮತ್ತು ಅದಾದ ನಂತರ ಸೋಮವಾರ ಅಮ್ಮಂಗೆ ಸ್ಯಾರಿ ಕೊಡ್ಸ್ಕೊಂಬರೋಕ್ಕೆ ಅಂತ NS ಸಿಲ್ಕಿಗೆ ಕರ್ಕೊಂಡೋಗಿದ್ದೆ. ಅಪ್ಪ, ಅಮ್ಮ, ನಾನು, ಸುಜಿತ್ತು, ರೋಹಿತು, ಹೋಲ್ಸೇಲ್ ಫ್ಯಾಮಿಲಿನೇ ಹೋಗ್ಬಿಟ್ಟಿದ್ವಿ ಹೋಲ್ಸೇಲಾಗಿ. ಸೊ ಹಾಗಾಗಿ ಅದು ಏನು ವೀಡಿಯೋ ತೊಗೊಳಕ್ಕಾಗಲಿಲ್ಲ, ಯಾಕೆಂದರೆ ನಂದೇ ಇತ್ತು ಡ್ರೈವಿಂಗು. ಸ್ವಲ್ಪ ದೂರ ರೋಹಿತಿಗೆ ಕೊಡ್ತಿದ್ದೆ, ಸ್ವಲ್ಪ ದೂರ ನಾನು ಡ್ರೈವ್ ಮಾಡ್ತಿದ್ದೆ. ಹಂಗಾಗಿ ತುಂಬ ಸ್ಟ್ರೈನ್ ಆಯಿತು. ಸೋಮವಾರನೂ ಕೂಡ ಯಾವುದೇ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅಮ್ಮಂಗೆ ಒಂದು ಮೈಸೂರು ಸಿಲ್ಕ್ ಸ್ಯಾರಿ, ಕ್ರೇಪ್ ಸ್ಯಾರಿನ ಕೊಡಿಸ್ಕೊಂಬಂದಿದ್ದೀನಿ, ಅಂದರೆ NS ಸಿಲ್ಕ್ನಲ್ಲಿ ತುಮಕೂರಲ್ಲಿ. ಸೊ ಚೆನ್ನಾಗಿದೆ ಕ್ವಾಲಿಟಿ. ಅದು ಕೂಡ ಏನು ವೀಡಿಯೋ ತೊಗೊಳಕ್ಕಾಗಲಿಲ್ಲ. ನೋಡೋಣ ಯಾವಾಗಾದರೂ ಅಮ್ಮನ ಸ್ಯಾರಿ ತೋರಿಸ್ತೀನಿ ಯಾವಾಗಾದರೂ. ಸೊ ಇವಾಗ ಬಾಕ್ಸಸ್ ಎಲ್ಲ ತೆಗೆದು ಈಗ ಆ ಪೋರ್ಷನಲ್ಲಿ ಏನಿಟ್ಟಿದ್ದೀನಿ ಅಂದರೆ, ಯೂಸ್ ಮಾಡ್ದಲೇ ಇರೋ ಲಂಚ್ ಬಾಕ್ಸು, ಮತ್ತು ಏನಾದರೂ ಫಂಕ್ಷನ್ ಮಾಡಿದಾಗ ಅಮ್ಮವ್ರಿಗೆ ಅಣ್ಣವ್ರಿಗೆ ಎಲ್ಲ ಸಾಂಬಾರೆಲ್ಲ ಹಾಕಿ ಕಳಿಸ್ತೀನಿ ನೋಡಿ, ಅದು ಬಾಕ್ಸ್ಗಳು ಆ ಥರದ್ದು ಎಲ್ಲನೂ ಇಟ್ಟಿದ್ದೀನಿ. ಇದು ಬಂದು ಭಾನುವಾರದ ಬ್ಲಾಗ್. ಇವಾಗ <clears throat> ತುಮಕೂರ್ಗೆ ಹೋಗಬೇಕು ಸೋಮವಾರ ಅಂತ ಹೇಳಿದ್ನಲ್ಲ. ಸೊ ಇವತ್ತು ಸ್ವಲ್ಪ ಪುಳಿಯೋಗರೆ ಗೊಜ್ಜು ಕೂಡ ಮಾಡಿಡಬೇಕು ಅಂತ ಅಂದ್ಕೊಂಡೆ. ನೋಡೋಣ, ಈವ್ನಿಂಗ್ ಆದರೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊತಿದ್ದೀನಿ. ಅಣ್ಣಂಗೆ ನಾನು ಮಾಡೋ ಪುಳಿಯೋಗರೆ ಅಂದರೆ ತುಂಬ ಇಷ್ಟ ಅಣ್ಣ ಅತ್ತಿಗೆಗೆ. ಸೊ ಯಾವಾಗಲೂ ಕೇಳ್ತಾ ಇರ್ತಾರೆ. ಹಾಗಾಗಿ ಇವಾಗ ಹೇಗೋ ತುಮಕೂರಿಗೆ ಬರ್ತಾ ಇದೆಯಾ, ನಂಗೆ ಪುಳಿಯೋಗರೆ ಗೊಜ್ಜು ಮಾಡ್ಕೊಂಬ ಅಂತ ಅಂದರು ನಮ್ಮ ಅಣ್ಣ. ಸೊ ಅದನ್ನು ಕೂಡ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಗೊಜ್ಜು ಮಾಡ್ಕೊಂಡು ಹೋಗಿ ಕೊಟ್ಟರೆ ತುಂಬ ಇಷ್ಟ ನಮ್ಮ ಅಣ್ಣಂಗೆ. ಗೊತ್ತಿಲ್ಲ ಅದು ಏನು ಯಾಕೆ ಅಷ್ಟೊಂದು ಇಷ್ಟಪಡ್ತಾರಂತ. ನಂದು ಕೈದು ಪುಳಿಯೋಗರೆ ಅಂತಂದರೆ ಅಪ್ಪಂಗೆ ತುಂಬ ಇಷ್ಟ, ಅಮ್ಮಂಗೆ, ಅತ್ತಿಗೆಗೆ, ಅಣ್ಣಂಗೆ ಎಲ್ರಿಗೂ ಸಖತ್ ಇಷ್ಟ. ಸೊ ಅದನ್ನು ಕೂಡ ರೆಡಿ ಮಾಡ್ಕೊಬೇಕು. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ಭಾನುವಾರ ಬೆಳಗ್ಗೆ ತಿಂಡಿ ರೆಡಿ ಮಾಡ್ಕೋತಾ ಇರೋದು. ಸೊ ರೋಹಿತು, ಮಮ್ಮಿ ತುಂಬ ದಿನ ಆಯಿತು ಅರಿಯೋ ರೊಟ್ಟಿ ಮಾಡಿಕೊಡ್ರಿ ಅಂತ ಅಂದ. ಸೊ ಹಂಗಾಗಿ ಮಾಡ್ತಾಯಿದ್ದೀನಿ ಇವತ್ತು. ಎಣ್ಗಾಯಿ, ಬದನೆಕಾಯಿ ಎಣ್ಗಾಯಿ, ಮಸಾಲ ಎಣ್ಗಾಯಿ ಜೊತೆಗೆ ಈ ಥರ ಅರಿಯುವಂಥ ರೊಟ್ಟಿನ ಮಾಡ್ತಾಯಿದ್ದೀನಿ. ಇದು ನಾನು ಸ್ಲ್ಯಾಬ್ ಮೇಲೆ ಲಟ್ಸ್ಕೊಂಡ್ಬಿಡ್ತೀನಿ, ಮಣೆಯೆಲ್ಲ ಇಟ್ಕೊಂಡ್ರೆ ಅಷ್ಟೊಂದು ನನಗೆ ಕಂಫರ್ಟಬಲ್ ಆಗಲ್ಲ, ಅದಕ್ಕೋಸ್ಕರ. ಇನ್ನು ರೊಟ್ಟಿ ಇದನ್ನು ಬೇಯಿಸೋದಕ್ಕೂ ಕೂಡ ನಾನು ಸ್ವಲ್ಪ ಹಳೆಯ ಹೆಂಚನ್ನೇ ಇಟ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಈ ಹೆಂಚು ಈ ಥರ ರೊಟ್ಟಿ ಮಾಡಿದಾಗ ಮತ್ತೆ ಅದ್ರ ಮೇಲೆ ದೋಸೆ ಎಲ್ಲ ಹಾಕಿದ್ರೆ ಕಿತ್ತೋಗ್ಬಿಡುತ್ತೆ. ಹಾಗಾಗಿ ನಾನು ತುಂಬ ಹಳೆಯ ಹೆಂಚು ಇದು ಒಳಗಡೆನೇ ಇಟ್ಕೊಂಡಿರಲ್ಲ, ಹೊರಗಡೆ ಇಟ್ಟಿರ್ತೀನಿ, ಅಂದರೆ ಯುಟಿಲಿಟಿ ಜಾಗದಲ್ಲಿ ಇಟ್ಕೊಂಡಿದ್ದೀನಿ. ಈ ಥರ ರೊಟ್ಟಿ ಮಾಡೋದು ಸ್ವಲ್ಪ ಕಡಿಮೆನೆ. ಮಾಡಿದಾಗ ಆ ಹೆಂಚನ್ನು ತೊಗೊಂಬಂದು ನೋಡಿ, ಇದು ತುಂಬ ಹಳೆಯ ಹೆಂಚು, ಅದ್ರ ಮೇಲೆ ಹಂಗಂತ ನೀಟಾಗಿಲ್ಲ ಅಂತಲ್ಲ, ನೀಟಾಗಿ ಇಟ್ಕೊಂಡಿದ್ದೀನಿ. ಈ ಥರ ರೊಟ್ಟಿ ಮಾಡೋದಕ್ಕೆ ಮಾತ್ರ ಈ ಹೆಂಚನ್ನ ಎತ್ಕೊಂಬಂದು ಯೂಸ್ ಮಾಡ್ಕೊತೀನಿ, ನಂತರ ತೊಳೆದು ಇಟ್ಬಿಡ್ತೀನಿ. ಸೊ ನೋಡ್ತಾ ಇದ್ದೀರಾ, ರೊಟ್ಟಿ ನೋಡ್ತಾ ಇದ್ದರೆ ನಿಮಗೆ ಬಾಯಲ್ಲಿ ನೀರು ಬರ್ತಾ ಇದೆ ಅಂತ ಅನ್ಕೋತೀನಿ. ಯಾಕೆಂದರೆ ಪೂರಿ ಥರ ಉಬ್ಬುತ್ತೆ. ಸೊ ಈ ರೆಸಿಪಿ ನನಗೆ ಹೇಳ್ಕೊಟ್ಟಿದ್ದು ಬಂದು ನಮ್ಮ ಅತ್ತೆ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೆಂಡೆಕಾಯಿ ಪಲ್ಯ ಜೊತೆಗೆ ಟೊಮೊಟೊ ಪಲ್ಯ, ಹೇಳಿ ಮಾಡಿಸಿದ ಪಲ್ಯ ಅಂತ ಅಂದರೆ ಇದಕ್ಕೆ ಬದನೆಕಾಯಿ ಎಣ್ಗಾಯಿ. ಸೊ ಅದರಲ್ಲೂ ನಾನು 2-3 ಟೈಪ್ ಮಾಡ್ತೀನಿ. ಇವತ್ತು ಮಸಾಲೆದು ಮಾಡಿದ್ದೀನಿ. ರೋಹಿತ್ಗೆ ತುಂಬ ಇಷ್ಟ. ಈ ಥರ ರೊಟ್ಟಿ ಮಾಡಿಬಿಟ್ರೆ ಸುಜಿತ್ಗೆ, ರೋಹಿತ್ಗೆ, ಮನೆಯವ್ರಿಗೆಲ್ಲ 3-3 4-4 ರೊಟ್ಟಿ ಹೋಗ್ತಾ ಇರುತ್ತೆ. ಅಷ್ಟು ಪೂರಿ ಥರ ಸಾಫ್ಟಾಗಿರುತ್ತೆ. ಬೆಳಗ್ಗೆ ಮಾಡಿರೋ ರೊಟ್ಟಿ ನೀವು ನೈಟ್ವರೆಗೂ ಇಟ್ಟರು ಅಷ್ಟೇ ಸಾಫ್ಟಾಗಿ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಇದೊಂದು ಸ್ವಲ್ಪ ರೇಜ್ಗೆ ಮುದ್ದೆ ಮಾಡಿಕೊಂಡು ಅದನ್ನು ನಾದಿ ಮಾಡೋದು. ಸೊ ನೋಡ್ತಾ ಇದ್ದೀರಾ ಪೂರಿ ಥರ ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ ಅಂತ. ಬರೀ ಅಕ್ಕಿ ರೊಟ್ಟಿ. ಸೊ ಇದರಲ್ಲಿ ನಾನು ಜೋಳದ ರೊಟ್ಟಿ ಕೂಡ ಸೇಮ್ ಟು ಸೇಮ್ ಇದೇ ಥರ ಮಾಡ್ತೀನಿ. ರಾಗಿ ರೊಟ್ಟಿ ಕೂಡ ಮಾಡ್ತೀನಿ. ಜೋಳದ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ನನಗೆ ತಟ್ಟೋದಕ್ಕೆ ಬರಲ್ಲ, ಅದಕ್ಕೋಸ್ಕರ ನಾನು ಈ ಥರ ಲಟ್ಟಿಸ್ಬಿಡ್ತೀನಿ. ಸ್ವಲ್ಪ ಇದಕ್ಕೇನು ಆಯಿಲು ಏನು ಹಾಕಲ್ಲ ಸ್ನೇಹಿತರೆ, ಬರೀ ನೀರಲ್ಲಿ ಒಂದು ಕಾಟನ್ ಬಟ್ಟೆಯಿಂದ ಒತ್ತೋದಷ್ಟೇ ಮೇಲೆ ಪೂರಿ ಥರ ಬರೋ ಥರ. ಸೊ ನೋಡ್ತಾ ಇದ್ದೀರಾ ರೊಟ್ಟಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇತ್ತೀಚೆಗಂತೂ ಅಡುಗೆ ರೆಸಿಪಿಗಳು ಎಲ್ಲ ಕಡಿಮೆನೇ ಮಾಡಿಬಿಟ್ಟಿದ್ದೀನಿ ಹಬ್ಬದ ಬ್ಯುಸಿನಲ್ಲಿ. ಸೊ ಕೆಲವೊಂದನ್ನು ಮಾತ್ರ ಶೇರ್ ಮಾಡ್ತಾ ಇರ್ತೀನಿ, ಮಾಡೋದನ್ನು ಕೆಲವೊಂದನ್ನು ತೋರಿಸೋದಕ್ಕೂ ಕೂಡ ಆಗಿಲ್ಲ. ಸೊ ಮಧ್ಯಾಹ್ನಕ್ಕೂ ಕೂಡ ಆಗೋವಷ್ಟು ರೊಟ್ಟಿ ಮಾಡಿಟ್ಟಿದ್ದೀನಿ. ಆಮೇಲೆ ಫಂಕ್ಷನ್ಗೆ ಹೋಗ್ಬೇಕು ನೋಡಿ, ಭಾನುವಾರ ಫಂಕ್ಷನ್ ಇದೆ ಅಂತ ಹೇಳಿದ್ನಲ್ಲ, ಮಧ್ಯಾಹ್ನ ಫಂಕ್ಷನ್ಗೆ ಹೋಗ್ಬೇಕು. ಸುಜಿತ್ತು ನಾನು ಹೋಗಿ ಬರ್ತೀವಿ. ಮನೆಯವ್ರಿಗೆ ರೊಟ್ಟಿ ಮತ್ತು ಸೊಪ್ಪಿನ ಸಾರು ಎಲ್ಲನೂ ಮಾಡಿಟ್ಟಿದ್ದೀನಿ ನೋಡಿ. ಪುಳಿಯೋಗರೆ ಗೊಜ್ಜು ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಎಷ್ಟು ಚೆನ್ನಾಗಿದೆ ನೀವೇ ನೋಡಿ, ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಪುಳಿಯೋಗರೆ ಗೊಜ್ಜು ಎಷ್ಟು ಚೆನ್ನಾಗಿರುತ್ತೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಎಲ್ಲ ಖಾಲಿನೇ ಆಗೋಯ್ತು. ಸ್ವಲ್ಪ ಅಣ್ಣಂಗೆ ಕೊಟ್ಟು ಕಳಿಸ್ದೆ, ಕೊಟ್ಟು ಬಂದೆ. ಇನ್ನೊಂದು ಸ್ವಲ್ಪ ಇತ್ತು, ಸುಜಿತ್ತು ರೋಹಿತ್ತು ತಿನ್ಕೊಂಡ್ರು. ಇನ್ನೊಂದು ಸಲ ಮಾಡು ಮಮ್ಮಿ ಅಂತ ಹೇಳ್ತಾ ಇದ್ದ ರೋಹಿತ್ತು. ಪುಳಿಯೋಗರೆ ಪೌಡ್ರ್ ಇದೆ ಮಾಡಿ ಇಟ್ಟಿರೋದು, ನಾನೇ ಪ್ರಿಪೇರ್ ಮಾಡಿ ಇಟ್ಕೊತೀನಿ ಪೌಡ್ರೆಲ್ಲ.
ಇವತ್ತಿನ
ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ.
ಹಲೋ ಸ್ನೇಹಿತರೆ, ಇವತ್ತೊಂದು function ಇತ್ತು ಅಂತ ಹೇಳಿದ್ನೆಲ್ಲ, ಮುಗಿಸ್ಕೊಂಬಂದೆ.
Thank you.
ಸೊ ಅನಿತಾ ಅವ್ರ ಮನೆ ಹತ್ರನೂ ಕೂಡ ಹೋಗಿದ್ದೆ. ಅಂದರೆ ಸ್ಯಾರೀಸ್ನ ವೀಡಿಯೋಸ್ ತಗೊಳಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಟೈಮ್ ಆಗಿತ್ತು ಒಂದು. ಇನ್ನು ನೋಡಿ ಮೋಡ ನೋಡಿ, ಸೊಳ್ಳೆ ಹೆಂಗೆ ಕಚ್ಚಿದಾವಿಲ್ಲ ಅಂತ. ನನ್ನ ಫ್ರೆಂಡ್ನ ಕರ್ಕೊಂಡು ಹೋಗಿದ್ದೆ, ಅವರು ಕೂಡ ಒಂದೆರಡು ಸ್ಯಾರಿ ಪರ್ಚೇಸ್ ಮಾಡಿದ್ರು. ಒಂದೆರಡು ಸ್ಯಾರಿ ಪರ್ಚೇಸ್ ಮಾಡ್ಕೊಂಡು ಹೋದರು. ಚೆನ್ನಾಗಿದೆ. ಇದು ಕೂಡ ನಾನು ಆಲ್ರೆಡಿ ತೋರಿಸಿದ್ದೀನಿ, ಅನಿತಾ ಅವ್ರ ಹತ್ರ ತೊಗೊಂಡಿರೋಂಥ ಸ್ಯಾರಿ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ಕ್ಲಾತು ನಾವು ಹೇಗೆ ಉಡ್ತೀವಿ ಹಾಗೆ ಕೂರುತ್ತೆ ಸ್ಯಾರಿ ಮಾತ್ರ. ಯಾರು ಸಪೋರ್ಟ್ ಇಲ್ದಲೇ ಆರಾಮಾಗಿ ಉಡ್ಬೋದು, ತುಂಬ ಚೆನ್ನಾಗಿದೆ. ಸೊ ಭಾನುವಾರ ಇವತ್ತು ನೋಡಿದ್ರೆ ನೆನ್ನೆ ಬ್ಲಾಗ್ ಕೂಡ ಇನ್ನೂ ಶೇರ್ ಮಾಡೋಕ್ಕಾಗಿಲ್ಲ. ಈಗ ವಿಡಿಯೋ ಎಡಿಟಿಂಗ್ ಮಾಡಿ ಶೇರ್ ಮಾಡಬೇಕು ಅಂತ ಅಂತ ಇದ್ದೀನಿ. ಸೊ ಗೊತ್ತು ನನಗೆ ಎಲ್ಲರೂ ಕಾಯ್ತಾ ಇರ್ತಾರೆ. ಇವತ್ತೊಂದಷ್ಟು ಮನೆ ಕೆಲಸಗಳನ್ನ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ನೋಡಿ ಟೈಮೇ ಇಷ್ಟೊತ್ತಾಗೋಯ್ತು. ಸಂಜೆ ಒಂದು ಪ್ರಮೋಷನ್ ವಿಡಿಯೋ ಇದೆ, ಹೋಗಬೇಕು ಅಂದರೆ ಶ್ವೇತಾ ಅವ್ರ ಶಾಪ್ದೊಂದು ಪ್ರಮೋಷನ್ ವಿಡಿಯೋ ಇದೆ, ಮಾಡ್ಕೊಂಬರ್ಬೇಕು. ನೋಡೋಣ ಹೇಗೆ ಆಗುತ್ತೆ. 5 ಗಂಟೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾಳೆ
ಅಮ್ಮಂಗೆ ಸಾರಿ ಕೊಡ್ಸೋಕೆ ಹೋಗಬೇಕು ತುಮಕೂರಿಗೆ. ಹಿಂಗೆ ಬ್ಯುಸಿ ಫುಲ್, ಟೈಮೇ ಇಲ್ಲ. ಒಂದೇನು ಅಂತಂದರೆ ಮೈಸೂರು ಸಿಲ್ಕ್ನ ಅನಿತುಂಗೆ ತೊಗೊಂಬರ್ರಿ ಅಂತ ಹೇಳಿದ್ನ, ಆಗಲಿಲ್ಲ ತರೋದಕ್ಕೆ ಅಂತಂದರು. ಯಾಕೆ ಅಂದರೆ ಇವ್ರು ಹೋಗೋ ಅಷ್ಟರಲ್ಲಿ ಎಲ್ಲ 1 ಅವರ್ ಅಷ್ಟರಲ್ಲಿ ಸ್ಯಾರಿ ಎಲ್ಲ ಸೋಲ್ಡ್ ಔಟ್ ಆಗಿತ್ತಂತೆ. ಹಂಗಾಗಿ ಬೇಜಾರು ಮಾಡ್ಕೊಂಬಿಡಿ, ನೆಕ್ಸ್ಟ್ ಯಾವಾಗಾದ್ರು ತಂದು ಕೊಡ್ತೀನಿ ಅಂತ ಅಂದರು. ಸ್ಯಾರೀಸ್ ತುಂಬ ಚೆನ್ನಾಗಿತ್ತು. ಹೇಳಿದ್ನಲ್ಲ, ಬಾಟಲ್ ಗ್ರೀನ್ ಒಂದು ತೊಗೋಬೇಕು ಮೈಸೂರು ಸಿಲ್ಕ್ ಅಂತ ಆಸೆ ಇತ್ತು. ಸೊ ಆಗಲಿಲ್ಲ. ನೋಡೋಣ ನಾಳೆ ಏನಾದರೂ ಹೋದರೆ. ಸೊ ಅನಿತಾ ಅವ್ರು ತಂದು ಕೊಡ್ತೀನಿ ಅಂತ ಹೇಳಿದ್ರಲ್ವ, ಅವ್ರು ಹೋಗೋ ಅಷ್ಟರಲ್ಲಿ ಸೋಲ್ಡ್ ಔಟ್ ಆಗಿತ್ತಂತೆ. ಸ್ಯಾರೀಸ್ ಎಲ್ಲ ಏನೂ ಇರಲಿಲ್ಲ, ಖಾಲಿ ಆಗಿತ್ತು ಅಕ್ಕ, ಇರಲೇ ಇಲ್ಲ. ವಿತಿನ್ 1 ಅವರಲ್ಲಿ ಎಲ್ಲರೂ ಬಾಚ್ಬಿಟ್ಟಿದ್ದಾರೆ ಮೈಸೂರು ಸಿಲ್ಕ್ ಸ್ಯಾರಿ. ಆ ಸ್ಯಾರಿಗಳಂತೂ ಇರಲೇ ಇಲ್ಲ ಅಂತ ಅಂದರು. ಇನ್ನೊಂದಷ್ಟು ಹೊಸ ಹೊಸ ಸ್ಯಾರಿಗಳನ್ನ ತೊಗೊಂಬಂದಿದ್ರು. ಈಗ ಫ್ರೆಂಡ್ನ ಕರ್ಕೊಂಡೋಗಿದ್ದೆ, ಅವರು ಕೂಡ ಒಂದೆರಡು ಸ್ಯಾರಿನ ಪರ್ಚೇಸ್ ಮಾಡಿದರು. ಚೆನ್ನಾಗಿದೆ, ತುಂಬ ಚೆನ್ನಾಗಿತ್ತು ಸ್ಯಾರಿಗಳಂತೂ. ವೀಡಿಯೋಸ್ ತಗೊಳಕ್ಕಾಗಲಿಲ್ಲ. ನೋಡೋಣ ಯಾವಾಗಾದರೂ ಇನ್ನೂ ಒಂದು 3-4 ದಿವಸ ಆದಮೇಲೆ ಹೊಸ ಹೊಸ ಮತ್ತೆ ಕಲೆಕ್ಷನ್ಗೆ ಹೋಗ್ತಾ ಇದ್ದಾರೆ, ಹೋದರೆ ಹೋಗ್ತೀನಿ ಅಂತ ಅಂದರು. ಹೋದರೆ ಅಕಸ್ಮಾತು ತೊಗೊಂಬರೋಣ. ಸೊ ವೀಡಿಯೋಸ್ ಏನೂ ತೊಗೊಳೋದಕ್ಕಾಗಲಿಲ್ಲ. ನೆಕ್ಸ್ಟ್ ಯಾವಾಗಾದರೂ ನಾಳೆ ನಾಡ್ದು ಅಥವಾ ಮಂಗಳವಾರದ ಮೇಲೆ ಏನಾದರೂ ಹೊಸ ಸ್ಯಾರಿಗಳು ಏನಾದರೂ ಬಂದರೆ, ಆರ್ಡ್ರ್ ಹಾಕಿದಾರಂತೆ, ಬಂದರೆ ವಿಡಿಯೋ ಮಾಡಿ ಹಾಕ್ತೀನಿ. ಯಾಕೆಂದರೆ ನಿಮ್ಗೆ ಯಾರಿಗಾರು ಹೆಲ್ಪ್ ಆಗುತ್ತೆ ಈ ಥರ ಸ್ಯಾರಿಗಳು ತುಂಬ ಚೆನ್ನಾಗಿದೆ, ಲಕ್ಷ್ಮಿ ಗುಡ್ಸೋದಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿದೆ. ಸೊ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು, ನೋಡೋಣ. ಮೇ ಬಿ ಇನ್ನೊಂದು 4-5 ದಿವಸದಲ್ಲಿ ಹಾಕ್ತೀನಿ, ಇಷ್ಟ ಆದರೆ ಬೈ ಮಾಡೋರಂತೆ. ಬನ್ನಿ, ಸ್ಯಾರೀಸ್ ಎಲ್ಲ ಚೇಂಜ್ ಮಾಡಿ ಒಂದು ಸ್ವಲ್ಪ ಕೆಲಸನ ಸ್ಟಾರ್ಟ್ ಮಾಡಬೇಕು.